ಮಂಗಳೂರಿನಲ್ಲಿ ಕಳೆದ ವಾರ ಮುಸ್ಲಿಂ ಯುವಕ ಅಬ್ದುಲ್ ರೆಹಮಾನ್ ಹತ್ಯೆ ಬಳಿಕ ಉದ್ವಿಗ್ನಗೊಂಡಿತ್ತು ಆ ಜಿಲ್ಲೆ. ಈ ಬೆನ್ನಲ್ಲಿ ಮಂಗಳೂರು ಪೊಲೀಸ್ ಕಮಿಷನರ್ ಹಾಗೂ SP ಸರ್ಕಾರ ಬದಲಾಯಿಸಿತು. ಈಗ ಇಬ್ಬರು ಅಧಿಕಾರಿಗಳು ಹೊಸದರಲ್ಲಿ ಬಟ್ಟೆ ಒಗೀತಿದ್ದಾರೋ ಅಥವಾ ತೀರ್ಮಾನ ಮಾಡಿಕೊಂಡೇ ಬಂದಿದ್ದಾರೋ ನನಗೆ ಗೊತ್ತಿಲ್ಲ.
ನಾಚಿಕೆ ನಿನ್ಗೆ? ಅವ್ರು ಹೇಳಿದ್ರು, ಇವ್ನು ಕೇಳ್ಬಿಟ್ಟ. ನಾನೇನೋ ಮಾಡ್ಲಿ?
ಇದೀಗ ಆರೋಪಿಗಳಿಗೆ ಸಹಕರಿಸುವ ಆಶ್ರಯ ನೀಡುವ ಎಲ್ಲರನ್ನೂ ನಾವು ಆರೋಪಿ ಅಂತೀವಿ ಅಂತ ಅವ್ರು ಹೇಳಿದ್ದಾರೆ. ಹೇಳಬಹುದು, ಆಗೋದೇನು ನೋಡೋಣ.
ಆಗ್ಬೇಕಲ್ಲ, ಹೌದು.
ತೆಗೆದು ಬಿಟ್ಟು ಅಂದ್ರೆ ಡವ್ವು ಓವರ್ ಡವ್
ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಶಾಸಕರು ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಆರೋಪ ಶುರುವಾಗಿದೆ ಆಗಲೇ. ದಕ್ಷಿಣ ಕನ್ನಡ ಹುಬ್ಬಳ್ಳಿನಲ್ಲಿ ಸರ್ಕಾರ ದ್ವೇಷ ರಾಜಕಾರಣ ಅಂತ ಬಿಜೆಪಿ ಹೇಳಿದ್ರೆ, ಕಾಂಗ್ರೆಸ್ ಇಲ್ವಲ್ಲ, ಕಾನೂನು ಪ್ರಕಾರ ಎಲ್ಲ ನಡೀತಿದೆಯಪ್ಪ, ತಪ್ಪು ಮಾಡಿದವ್ರ ಮೇಲೆ FIR ಹಾಕ್ತಾರಪ್ಪ
ಹೌದು.
ಲಾಜಿಕ್ಕು.
ಅಂತ ಇವ್ರು ಶುರು ಮಾಡಿದ್ದಾರೆ. ಎಲ್ಲ FIRಗಳು ಕಾನೂನು ಪ್ರಕಾರನೇ. DK ಮೇಲೆ ನಡೆದಿದ್ದಂಥ IT raid ಕಾನೂನು ಪ್ರಕಾರನೇ, ಸರಿನೋ ತಪ್ಪೋ ಬೇರೆ.
ಇವನ್ ತೆಗೆದು ಹೊಡಿರಲ್ಲ, ಇವ್ ಯಾಕೊಂಡ್ ಹೊಡಿರ ಹಿಂಗೆ ನನ್ ಮಗನ್.
ಸಿದ್ದರಾಮಯ್ಯನವ್ರ ಮೇಲೆ ಇಡೀ ಹೋಗಿ ಮುಗಿದು ಬಿದ್ದಿದ್ದು ಕಾನೂನು ಪ್ರಕಾರನೇ, ಸರಿನೋ ತಪ್ಪೋ, ಬಟ್ ಅದು ದ್ವೇಷ.
ಕಾನೂನು ಆದರೆ ರಾಜಕೀಯ ಪಿತೂರಿ.
ನಾನು I am telling again, ದಂಡವನ್ನೇ ಅಸ್ತ್ರ ಮಾಡಿಕೊಂಡು ಹೊರಟ ರಾಜ್ಯ ಸರ್ಕಾರ ಬಹುಶಃ ಎಡವತ್ತೆ ಅಂತ ಕಾಣುತ್ತೆ ಈ ಜಿಲ್ಲೆನಲ್ಲಿ.
ಹ್ಞೂ ಹ್ಞೂ
ಆರಂಭದಲ್ಲಿ ಶಾಂತಿ ಮರುಸ್ಥಾಪನೆಗೆ ಬೇಕಾಗಿದ್ದ ಮಾತುಕತೆ, ಸಂಧಾನ, ವಿಶ್ವಾಸಗಳನ್ನು ವೃದ್ಧಿಗೊಳಿಸುವ ಸಮುದಾಯಗಳಲ್ಲಿ ಕೆಲಸ ಮಾಡಿ ವಿಫಲವಾದಾಗ ಆ ಕಾರ್ಯವನ್ನು ಅದರಲ್ಲಿ ಭಾಗಿಯಾಗುವುದಿಲ್ಲ, ನಾವು ವಯಲೆನ್ಸಲ್ಲೇ ಇರ್ತೀವಿ ಅಂದವರನ್ನು ಮಾತ್ರ ದಂಡಮಲ್ಲಿ ನೋಡಬೇಕಾಗಿತ್ತು.
ಹೌದು.
ದಂಡದಲ್ಲಿ ಏಕ್ದಮ್ ಕೈ ಹಾಕ್ದಂಗಿದೆ ಎರಡೂ ಆಫೀಸರ್ಗಳು ಅತಿ ಆತರದಲ್ಲಿ.
ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ.
ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಬಂಟ್ವಾಳದಲ್ಲಿ ಹೋದ ವಾರ ಕೊಲೆ ಆಯ್ತಲ್ಲ, ಡ್ಯಾಶ್ ಡ್ಯಾಶ್. ಈಗ ಪ್ರತಿ ಮುಖಂಡರ ಮನೆಗಳಿಗೆ ರಾತ್ರಿ ಹೊತ್ತಲ್ಲಿ ಪೊಲೀಸ್ ತೊಂದರೆ. ರಾತ್ರಿ ಹೊತ್ತು ಯಾಕೆ ಹೋಗ್ಬೇಕು ನೀವು? Somebody should file a complaint in high court. Why night? Why night?
ಹಾಗಿದ್ರೆ ಠಾಣೆಗೆ ಕರ್ಸ್ಕೋಬೋದಲ್ಲ ಸರ್?
ಡೇನಲ್ಲೇ ಹೋಗ್ಬೋದಲ್ಲ, ಡೇನಲ್ಲೇ ಕರ್ಸ್ಕೋಬೋದಲ್ಲ ಬೇಕಿದ್ರೆ ನೀವು.
ಹ್ಞೂ
ನೈಟಲ್ಲಿ ಯಾಕೆ ಹೋಗ್ಬೇಕು ಕಳ್ಳರ ಥರ ಪೊಲೀಸ್ನವರು? ಇಲ್ಲಿ ನಮ್ಮ ರಾಜ್ಯದಲ್ಲಿ ಒಳೊಳಗಡೆ ಗಡಿಪಾರು ಮಾಡ್ತೀರಲ್ರಿ ನೀವು, ಯಾವ್ರಿ ಅವ್ರು? ನಾವು ನಿಮ್ಮ ಜಿಲ್ಲೆನಲ್ಲಿ ಅವ್ರನ್ನ ಮ್ಯಾನೇಜ್ ಮಾಡೋಕ್ಕಾಗದೇ ಇರೋಷ್ಟು ಹೇಡಿಗಳಾಗ್ಬಿಟ್ಟಿದ್ದೀರಾ ಪೊಲೀಸ್ನವ್ರು ಹಂಗಾರೆ.
ಅಂದರೆ ಪೊಲೀಸರ ಕಂಟ್ರೋಲಲ್ಲೇ ಇಲ್ವಾ ಅವ್ರುಗಳಾಗಿದ್ರೆ?
ಏನದು ಲೆಕ್ಕಾಚಾರ ನಿಮ್ದು ಅರ್ಥ? ನಮಗಿಲ್ಲ ಆಗ್ತಾ ಇಲ್ಲ, ಇವನ್ನ ಆಚೆ ಹಾಕೊಂಬಿಡೋಣ ಅಂತಾನ ಲೆಕ್ಕಾಚಾರ ನಿಮ್ದು ಹೆಂಗದು?
ಅದ್ ಹೆಂಗೆ?
ಪ್ರಭಾಕರ್ ಭಟ್ರ ಮೇಲೆ ಕಲ್ಲಡ್ಕ ಅದ್ಯಾವುದೋ ಸುಹಾಸ್ ಶೆಟ್ಟಿ ಕೊಲೆ ಸಂಬಂಧದಲ್ಲಿ ಅವರೆಲ್ಲ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತಾಡಿದಾರಂತೆ. ಈಗ 20 ದಿನ ಆದಮೇಲೆ FIR ಹಾಕಿದಂತೆ. ಏನು ಕತೆ ಕಾಯ್ತಾ ಇದ್ರ ಎಲ್ಲರೂ? ಏನು ತಿಂತಾ ಇದ್ರಿ? ಬಾಯಿ ಒಳಗಡೆ ಏನು ಇಟ್ಕೊಂಡಿದ್ರಿ ನೀವೆಲ್ಲ ಪೊಲೀಸ್ನವ್ರು? 20 ದಿನ ಆದಮೇಲೆ FIR ಹಾಕಿದ್ದಲ್ಲ, ನಿಮ್ಗೆ ಅಮಗೊಳಿತಾ?
ಅದು ಪ್ರಚೋದನಕಾರಿ ಅನ್ಸ್ಲೇ ಇಲ್ವಾ 20 ದಿನಗಳ ಕಾಲ?
ಏನ್ರಪ್ಪ ಇದೆಲ್ಲ? ಏನು ಹೈಕೋರ್ಟ್ ಇಂಟರ್ವೀನ್ ಆಗಿದೆ, ಅವ್ರ ಮೇಲೆ ಯಾವುದೋ ಬಲವಂತದ ಕ್ರಮ ನೀವು ತೊಗೊಳಕ್ಕೆ ಬರೋಲ್ಲ ಅಂತ ಈಗ ಅವ್ರಿಗೆ ಹೇಳಾಗಿದೆ, ಅವ್ರಿಗೆ ರಿಲೀಫ್ ಕೊಟ್ಟಾಗೋಗಿದೆ.
ಬರಲ್ಲ ಅಂತ. ಹ್ಞೂ
ಈಗ ಮುಂದೇನು ಮಾಡ್ತೀರಿ? ಮಣ್ಣು ತಿಂತೀರಾ? ಏನು ಮಾಡ್ತೀರಿ ಈಗ?
ನಾನು ಏನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ನಾಳೆ ಏನಾದ್ರು ಸರ್ಕಾರ ಬದಲಾಗಿ ಅಪ್ಪಿತಪ್ಪಿ ಆಗತ್ತೋ ಬಿಡುತ್ತೋ ಜನಕ್ಕೆ ಬಿಟ್ಟಿದ್ದಿದ್ದು, ಚುನಾವಣೆಯಲ್ಲಿ ಆಯಿತು ಅನ್ಕೊಳ್ಳೋಣ.
ಓಕೆ.
ಆಗಿನ ಸರ್ಕಾರ DK Shivakumar ಮೇಲೆ ಒಂದು 2 ಕೇಸ್ ಹಾಕಿಸ್ಬಿಟ್ಟು ಯಾವ್ಯಾವ್ದನ್ನ ಅಡ್ಜಸ್ಟ್ ಮಾಡ್ಬಿಟ್ಟು ಇದೇ ಥರ ಯಾವ್ದೋ ಬೋಗಸ್ ಹಾಕಿಸ್ಬಿಟ್ಟು ದೇಶ ಅಂತ ನೀವು ಕೂಕತ್ತೀರಿ ಕೂಕ್ಕಳಿ ಅಂದ್ಬಿಟ್ಟು ಕೇಸ್ ಹಾಕ್ಬಿಟ್ಟು ಕೊಪ್ಪಳಕ್ಕೆ ಗಡಿಪಾರು ಅಂದರೆ ಉಕ್ಕಿನ ಅದು.
ನನ್ನ ಹೆಸರು ಯಾಕಪ್ಪ ಹಾಕೊಡ್ತೀರಾ?